ಬಸ್ ದುರಂತಕ್ಕೆ ಕಂಬನಿ ಮಿಡಿದ ಸಿಎಂ ಸಿದ್ದರಾಮಯ್ಯ. ಘೋರ ದುರಂತದ ಸುದ್ದಿ ಕೇಳಿ ಎದೆ ನಡುಗಿತು. ಕ್ರಿಸ್ಮಸ್ ರಜೆಯಲ್ಲಿ ಊರಿಗೆ ತೆರಳ್ತಾ ಇದ್ದವರ ಪ್ರಯಾಣ ಈ ರೀತಿ ದುರಂತದಲ್ಲಿ ಕೊನೆಗೊಂಡಿರುವುದು ವಿಷಾದನೀಯ. ಅಪಘಾತದ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಕಾರಣ ಪತ್ತೆ ಹಚ್ಚಲಾಗುವುದು. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ. ಅಪಘಾತದಲ್ಲಿ ಮಡಿದ ಕುಟುಂಬಸ್ಥರ ದುಃಖದಲ್ಲಿ ನಾನು ಭಾಗಿ. ಸೋಷಿಯಲ್ ಮೀಡಿಯಾದಲ್ಲಿ ಸಿಎಂ ಸಿದ್ದರಾಮಯ್ಯ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ದಾರೆ. ನಾಯಕರುಗಳು ಇದೀಗ ಕಂಬನಿ ಮಿಡಿತಾ ಇರೋದು, ಸಂತಾಪ ಸೂಚಿಸ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಎಂ, ಡಿ ಸಿ ಎಂ ಹಾಗೆಯೇ ಸಾರಿಗೆ ಸಚಿವರು, ಪ್ರಧಾನಿ ಎಲ್ಲರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ, ಈ ದುರಂತಕ್ಕೆ ಸಂಬಂಧಪಟ್ಟಂತೆಗೆ ಕಂಬನಿ ಮಿಡಿತಾ ಇದ್ದಾರೆ. ಯಾಕಂದರೆ ನಾನು ಆಗಲೇ ಹೇಳ್ತಾ ಇದ್ದೆ ಅಲ್ಲ, ಇದೊಂದು ಸೆಲೆಬ್ರೇಷನ್ ಟೈಮ್ ಥರ. ನಿಮಗೆ ಈ ಇಪ್ಪತ್ತೈದರಿಂದ ಶುರು ಆದರೆ ಅಪ್ ಟು ನಿಮಗೆ ಫೋರ್ಟೀನ್ವರೆಗೂ ಕೂಡ ಒಂದು ಹೊಸ ವರ್ಷ ನಾವು ನೋಡ್ತಾ ಇರ್ತೀವಿ, ಹಳೆ ವರ್ಷಕ್ಕೆ ಗುಡ್ ಬೈ ಹೇಳ್ತಾ ಇರ್ತೀವಿ. ಕ್ರಿಸ್ಮಸ್ ಇದೆ, ಸಂಕ್ರಾಂತಿ ಇದೆ, ಒಂಥರ ಸಂಭ್ರಮ, ಹೊಸ ವರ್ಷ, ಹೊಸ ಹುರುಪು ಈ ಥರ. ಆದರೆ ಅದರ ಮಧ್ಯದಲ್ಲಿ ಈ ಥರದೊಂದು ದುರಂತ ಸಂಭವಿಸಿ ಸಾಮೂಹಿಕ ಸಾವುಗಳು ಸಂಭವಿಸುತ್ತೆ ಅಂತಂದಾಗ, ಅದು ಈ ಥರದ ದುರ್ಘಟನೆಗಳು ಸಂಭವಿಸುತ್ತೆ ಅಂತಂದಾಗ ನಿಜವಾಗ್ಲೂ ಬೇಸರ ಆಗತ್ತೆ. ಎಲ್ಲರೂ ಖುಷಿಲಿ ಹೊರಟಿರ್ತಾರೆ ಊರಿಗೆ ಅಂತ, ಆದರೆ ಅದರ ಮಧ್ಯದಲ್ಲೇ ಈ ಥರದೊಂದು ದುರಂತ, ಮುಖ ನೋಡಲಿಕ್ಕೂ ಇಲ್ಲ, ಆ ರೀತಿಯಾಗಿ ಮೃತದೇಹಗಳು ಸುಟ್ಟು ಕರಕಲಾಗಿದೆ. ಕೆಲವರು ಬದುಕು ಉಳಿದಿದ್ರೂ ಮಾನಸಿಕವಾಗಿ ಅದೆಷ್ಟೋ ತಿಂಗಳುಗಳ ಕಾಲ ಅವ್ರು ಇದು ಈ ನೋವನ್ನು ಅನುಭವಿಸ್ತಾರೆ. ಮನಸ್ಸಿಗಾಗೋ ನೋವು ಅಥವಾ ಮನಸ್ಸಿಗಾಗೋ ಘಾಸಿ ಅದನ್ನು ತಡ್ಕೊಳ್ಳೋದು ಕಷ್ಟನೇ. ಯಾಕಂದರೆ ಈ ದುರಂತವೆಲ್ಲ ಕಣ್ಣಾರೆ ನೋಡಿರ್ತಾರೆ, ಕಿರಿಚ್ತಾ ಇರೋದು, ಕೂಗ್ತಾ ಇರೋದು, ಅಯ್ಯೋ ಬದುಕಿಸಿ, ಹೆಲ್ಪ್ ಹೆಲ್ಪ್ ಅಂತ ಕೇಳ್ತಾ ಇರೋದು, ನನ್ನ ಮಗು, ನನ್ನ ಫ್ರೆಂಡು ಈ ಥರ ಎಲ್ಲ ಹೇಳ್ತಾ ಇರೋದು, ಅದನ್ನು ಮರೆಯೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಈ ದುರಂತದಲ್ಲಿ ಬದುಕುಳ್ದವ್ರಿಗೂ ಕೂಡ ನೋವೇ. ಈ ಘಟನೆಯಿಂದ ಹೆಂಗೆ ಆಚೆ ಬರ್ತಾರೋ ಗೊತ್ತಿಲ್ಲ, ಅಂಥದ್ದೊಂದು ದೊಡ್ಡ ದುರಂತ ಇದು. ಇದೀಗ ಕಾರ್ಯಾಚರಣೆ ಆಗ್ತಾ ಇದೆ, ಸಂಬಂಧಿಕರು ಆಗಮಿಸ್ತಾ ಇದ್ದಾರೆ. ತಮ್ಮವರನ್ನು ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಲ್ಲ, ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ. ಕನ್ಫರ್ಮ್ ಆದಮೇಲೆ ಮೃತದೇಹಗಳನ್ನು ಹಸ್ತಾಂತರ ಮಾಡ್ತಾರೆ. ಸುಟ್ಟು ಕರಕಲಾದ ಮೃತದೇಹಗಳನ್ನು ಹೊತ್ತು ಊರಿಗೆ ತೆರಳಬೇಕಾಗತ್ತೆ. ಭಾರವಾದಂಥ ಮನಸ್ಸು. ಅಂತಿಮ ವಿಧಿವಿಧಾನ ಮಾಡಲಿಕ್ಕೆ ಏನಿದೆ ಹೇಳಿ ನೋಡೋಣ. ಆ ಮೃತದೇಹಗಳಲ್ಲಿ ಏನೂ ಇಲ್ಲ. ಅಂತಿಮ ಸಂಸ್ಕಾರ ಮಾಡಲಿಕ್ಕೆ, ಅಂತಿಮವಾಗಿ ಮುಖ ನೋಡೋದಕ್ಕೆ, ಅಂತಿಮವಾಗಿ ವಿಧಾನಗಳನ್ನು ಮಾಡಲಿಕ್ಕೆ ಏನೂ ಉಳ್ಕೊಂಡಿಲ್ಲ. ನಿಜವಾಗ್ಲೂ ದುಃಖ, ಬೇಸರ. ಈ ಅವಘಡಕ್ಕೆ ಸಂಬಂಧಪಟ್ಟಂತೆಗೆ ಪೊಲೀಸ್ ಇಲಾಖೆ ಕೂಡ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ಪಡ್ಕೊಳ್ತಾ ಇದೆ. ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇದೆ. ಗಾಯಾಳುಗಳಿಗೆ ಟ್ರೀಟ್ಮೆಂಟನ್ನು ಕೊಡಿಸೋ ಕೆಲಸ ಆಗ್ತಾ ಇದೆ. ಕೆಲವರು ಹಾಸ್ಪಿಟಲಲ್ಲೇ ಆಘಾತಕ್ಕೊಳಗಾಗಿದ್ದಾರೆ, ಕೆಲವರು ತಮ್ಮನ್ನು ತಮ್ಮವರನ್ನು ಕಳ್ಕೊಂಡಿದ್ದಾರೆ.